ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವೆಂಬರ್ ಎರಡು ಭಾನುವಾರದಂದು tulasi vivah ಬಂದಿದೆ. ತುಳಸಿ ವಿವಾಹವನ್ನು tulasi habba ಅಂತ ಆಚರಣೆ ಮಾಡ್ತೀವಿ. ಆ ದಿನ ತುಳಸಿ ಮತ್ತು ಬೆಟ್ಟದ ನೆಲ್ಲಿಕಾಯಿಯ ಗಿಡಕ್ಕೆ ವಿವಾಹವನ್ನು ನೆರವೇರಿಸಿ ತುಳಸಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಒಣಗಿರುವಂಥ ತುಳಸಿ ಗಿಡವನ್ನು ಯಾವ ದಿನದಂದು ತೆಗಿಬೇಕು, ಹಾಗೆಯೇ ಹೊಸ ತುಳಸಿ ಗಿಡವನ್ನು ಯಾವ ದಿನಗಳಂದು ನೆಟ್ಟರೆ, ಹೊಸ ತುಳಸಿ ಗಿಡವನ್ನು ಯಾವ ದಿನದಂದು ಮನೆಯಲ್ಲಿ ಹಾಕಿದರೆ ಶುಭವಾಗುತ್ತೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ತುಳಸಿ ಗಿಡವನ್ನು ಒಂದು ಪಾಟ್ ಅಥವಾ ಒಂದು ಕಟ್ಟೆಯಲ್ಲಿ ಹಾಕೊಂಡು ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡ್ತಿರ್ತೀವಿ. ತುಳಸಿ ಗಿಡ ಎಷ್ಟು ಹಚ್ಚ ಹಸಿರಾಗಿ ಅಭಿವೃದ್ಧಿಯಾಗಿ ಬೆಳೆಯುತ್ತದೋ ಮನೆ ಕೂಡ ಅಷ್ಟೇ ಅಭಿವೃದ್ಧಿಯಾಗುತ್ತದೆ, ಸಿರಿ ಸಂಪತ್ತಿನಿಂದ ಕೂಡಿರುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಏನಾದರೂ ಮನೆ ಮನೆಗೆ ಒಂದು ಕೆಟ್ಟದಾಗುತ್ತೆ ಅನ್ಬೇಕಾದ್ರೆ ತುಳಸಿ ಗಿಡ ಒಣಗೋಗಿ ಸೂಚನೆಯನ್ನು ನೀಡುತ್ತದೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಮನೆ ಒಳಗೆ ಯಾವುದೇ ಒಂದು ನೆಗೆಟಿವಿಟಿ ಬಂದರೂ ಬರಬೇಕಾದ್ರೂ ಕೂಡ ತುಳಸಿ ಗಿಡ ಮನೆಯ ಮುಂಭಾಗದಲ್ಲಿ ಇದ್ದರೆ ಆ ನೆಗೆಟಿವಿಟಿಯನ್ನು ತುಳಸಿ ಗಿಡ ಹೀರ್ಕೊಳ್ಳುತ್ತೆ ಅಂತಲೂ ಕೂಡ ಹೇಳ್ತಾರೆ. ಆ ಕಾರಣಕ್ಕಾಗಿ ತುಳಸಿ ಗಿಡವನ್ನು ಮನೆಯ ಮುಂಭಾಗದಲ್ಲಿ ಇಟ್ಟು ಪ್ರತಿನಿತ್ಯವೂ ಕೂಡ ನಮ್ಮಲ್ಲಿ ಪೂಜೆಯನ್ನು ಸಲ್ಲಿಸ್ತೀವಿ. ಇನ್ನು ಈ tulasi habba ಬಂದಿದೆ, ನವೆಂಬರ್ ಎರಡು ಭಾನುವಾರದಂದು tulasi habba ಬಂದಿರೋದ್ರಿಂದ ಯಾವ ದಿಕ್ಕಿನಲ್ಲಿ ನಾವು ತುಳಸಿ ಪಾಟನ್ನು ಇಟ್ಟು ಪೂಜೆಯನ್ನು ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊಂದಲ ಇರುತ್ತೆ. ತುಳಸಿ ಪಾಟನ್ನು ಮನೆಯ ಹೊರಗೆ ಇಟ್ಟು ಕೂಡ ನೀವು ತುಳಸಿ ಹಬ್ಬದ ದಿನದಂದು ತುಳಸಿ ವಿವಾಹವನ್ನು ಮಾಡ್ಬೋದು. ಹಾಗೆಯೇ ಮನೆಯ ಒಳಭಾಗದಲ್ಲೂ ಕೂಡ ತುಳಸಿ ಪಾಟನ್ನು ಇಟ್ಟು ತುಳಸಿ ವಿವಾಹವನ್ನು ಮಾಡ್ಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಮಾಡಿ. ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ತುಳಸಿ ಗಿಡ ಏನಿರುತ್ತೆ ಅದು ನಮ್ಮ ಬಲಭಾಗದಲ್ಲಿ ಇರಬೇಕು. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ನಮಗೆ ತುಳಸಿ ಗಿಡ ಬಲಭಾಗದಲ್ಲಿ ಬರಬೇಕು. ಮನೆ ಒಳಗೆ ಬರಬೇಕಾದ್ರೆ ನಮಗೆ ತುಳಸಿ ಗಿಡ ನಮಗೆ ಎಡಭಾಗದಲ್ಲಿ ಸಿಗಬೇಕು. ಆ ರೀತಿಯಾಗಿ ನಾವು ಪ್ರತಿನಿತ್ಯವೂ ಕೂಡ ತುಳಸಿ ಕಟ್ಟೆಯನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಈ ತುಳಸಿ ವಿವಾಹದ ದಿನದಂದು ನಾವು ತುಳಸಿ ಪಾಟನ್ನು ಬೇರೆ ಬೇರೆ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀವಲ್ವ, ಮನೆ ಒಳಗೆ ಕೂಡ ತಂದಿರ್ತೀವಲ್ಲ, ಆಗ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದಾದರೆ ಪೂರ್ವ ದಿಕ್ಕಿಗೆ ತುಳಸಿ ಗಿಡವನ್ನು ಇಡಬೇಕು, ಇಲ್ಲಾಂದರೆ ಉತ್ತರ ದಿಕ್ಕಿಗೆ ಬರೋ ಥರ ತುಳಸಿ ಗಿಡವನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ತುಳಸಿ ಕಟ್ಟೆಯನ್ನು ಇಡಬಾರ್ದು. ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ನಾವು ತುಳಸಿ ಪಾಟನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ತುಳಸಿ ಗಿಡ ಏನಾದರೂ ಒಣಗೋಗಿದ್ರೆ ಅದನ್ನು ತೆಗಿಬೇಕು ಅಂದರೆ ಹೆಣ್ಣು ಮಕ್ಕಳು ಒಣಗಿದ ತುಳಸಿ ಗಿಡವನ್ನು ತೆಗಿಬಾರದು. ಮನೆಯಲ್ಲಿರುವಂಥ ಗಂಡು ಮಕ್ಕಳು ಒಣಗಿರುವ ತುಳಸಿಯನ್ನು ತೆಗಿಬೇಕು. ಹಾಗೆಯೇ ಹೊಸದಾಗಿ ತುಳಸಿ ಗಿಡವನ್ನು ನೆಡಬೇಕು ಅಂದರೆ ಹೆಣ್ಣು ಮಕ್ಕಳು, ಮನೆಯ ಹೆಣ್ಣು ಮಕ್ಕಳು ತುಳಸಿ ಗಿಡವನ್ನು ನೆಡಬೇಕು. ಒಣಗೋಗಿರೋ ತುಳಸಿ ಗಿಡವನ್ನು ಗಂಡು ಮಕ್ಕಳು ತೆಗಿಬೇಕು. ಹೊಸದಾಗಿ ತುಳಸಿ ಗಿಡವನ್ನು ಹಾಕಬೇಕಾದ್ರೆ ಹೆಣ್ಣು ಮಕ್ಕಳು ಹೊಸದಾಗಿ ತುಳಸಿ ಗಿಡವನ್ನು ನೆಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಯಾವ ದಿನಗಳಲ್ಲಿ ಒಣಗಿರುವ ತುಳಸಿಯನ್ನು ಕೀಳಬಾರದು ಅನ್ನೋದಾದರೆ, ಒಣ ಒಣಗಿರೋ ತುಳಸಿ ಅಂತಲೇ ಅಲ್ಲ, ಚೆನ್ನಾಗಿರುವಂಥ ತುಳಸಿ ಗಿಡವನ್ನು ನೆಟ್ಟು ಕಿತ್ತು ನೀವು ಬೇರೆದನ್ನು ಹಾಕಬೇಕು ಅಂದ್ರೂ ಕೂಡ ಅದಕ್ಕೂ ಕೂಡ ದಿನಗಳು ಅಂತ ಇರುತ್ತೆ. ಯಾವುದೇ ಒಣಗಿರೋ ತುಳಸಿ ಆಗಲಿ ಚೆನ್ನಾಗಿರೋ ತುಳಸಿ ಆಗಲಿ ಈ ದಿನಗಳಲ್ಲಿ ತೆಗಿಬಾರ್ದು ಅಂತ ಹೇಳ್ತಾರೆ. ಯಾವ ದಿನಗಳು ಅಂದರೆ ಮಂಗಳವಾರ ತೆಗಿಬಾರ್ದು, ಶುಕ್ರವಾರನೂ ಕೂಡ ತೆಗಿಬಾರ್ದು, ಹಾಗೆಯೇ ಗುರುವಾರದಂದು ಕೂಡ ತೆಗಿಬಾರ್ದು. ಈ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಕೂಡ ತುಳಸಿ ಗಿಡವನ್ನು ಕೀಳಬಾರ್ದು. ಹಾಗೆಯೇ ಹಬ್ಬಗಳಲ್ಲೂ ಕೂಡ ತುಳಸಿ ಗಿಡವನ್ನು ತೆಗಿಬಾರ್ದು. ಏಕಾದಶಿಯ ದಿನದಂದು ಕೂಡ ತುಳಸಿ ಗಿಡವನ್ನು ತೆಗಿಬಾರ್ದು. ನೀವು ಮನೆಯಲ್ಲಿ ಏನಾದರೂ ಒಂದು ವ್ರತವನ್ನು ಆಚರಣೆ ಮಾಡ್ತಿದ್ರೆ ಅಂತಹ ದಿನಗಳಲ್ಲೂ ಕೂಡ ತುಳಸಿ ಗಿಡವನ್ನು ತೆಗಿಬೇಡಿ. ಮಂಗಳವಾರ, ಶುಕ್ರವಾರ, ಗುರುವಾರ, ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬಗಳಲ್ಲಿ ನೀವು ತುಳಸಿ ಗಿಡವನ್ನು ತೆಗೆಯೋದಕ್ಕೆ ಹೋಗಬೇಡಿ. ಹೊಸದಾಗಿ ತುಳಸಿ ಗಿಡವನ್ನು ಹಾಕಬೇಕು ಅಂದರೆ ನೀವು ಮಂಗಳವಾರ, ಶುಕ್ರವಾರ, ಗುರುವಾರದಂದು ನೀವು ಹೊಸದಾದ ತುಳಸಿ ಗಿಡವನ್ನು ಹಾಕ್ಬೋದು. ಏಕಾದಶಿಯಂದು ಹೊಸದಾದ ತುಳಸಿ ಗಿಡವನ್ನು ಹಾಕಬೇಡಿ. ಏಕಾದಶಿ ತುಂಬ ಒಳ್ಳೆಯ ದಿನ ಅಂತ ಹೇಳಿ ಆ ದಿನ ಹೊಸ ತುಳಸಿ ಗಿಡವನ್ನು ಹಾಕಬೇಡಿ. ಏಕೆಂದರೆ ಕೀಳಬಾರ್ದು ಆ ದಿನ ತುಳಸಿ ಗಿಡವನ್ನು, ಹೊಸದಾಗಿ ಕೂಡ ಹಾಕಬಾರ್ದು. ಏಕೆಂದರೆ ಏಕಾದಶಿಯ ದಿನದಂದು ತುಳಸಿಯು ವಿಷ್ಣುವಿಗೆ ಉಪವಾಸವನ್ನು ಮಾಡ್ತಾ ಇರ್ತಾರೆ. ನೀರಾಹಾರ ಉಪವಾಸ ಅಂದರೆ ನೀರು ಕೂಡ ಸೇವನೆ ಮಾಡದೇ ಇರೋ ರೀತಿ ಉಪವಾಸವನ್ನು ಮಾಡ್ತಿರ್ತಾರೆ. ಹಾಗಾಗಿನೇ ಏಕಾದಶಿಯಂದು ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಹೊಸದಾಗಿ ತುಳಸಿ ಗಿಡವನ್ನು ಆ ದಿನ ನೆಡಬಾರ್ದು, ಕೀಳೋದಕ್ಕೆ ಹೋಗಬೇಡಿ. ಮಂಗಳವಾರ, ಶುಕ್ರವಾರ ಮತ್ತು ಗುರುವಾರದಂದು ಹೊಸದಾದ ತುಳಸಿ ಗಿಡವನ್ನು ನೀವು ನೆಡ್ಬೋದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.